ಎಲ್ಲರಿಗೂ ನಮಸ್ಕಾರಗಳು. ಪ್ರಥಮ ಭಾಷೆ ಕನ್ನಡ SSLC ವಿದ್ಯಾರ್ಥಿಗಳಿಗೆ ನಿಮ್ಮ ಪ್ರಶ್ನಾ ಸಂಪದ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ನಾವು ಮೊದಲನೇ ಪ್ರಶ್ನೆ ಪತ್ರಿಕೆ, ಎರಡನೇ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದೇವೆ. ಇವಾಗ ನಾವು ಪ್ರಶ್ನೆ ಪತ್ರಿಕೆ ಮಾದರಿ ಪ್ರಶ್ನೆ ಪತ್ರಿಕೆ 3ನ್ನು ನೋಡೋಣ. ಮೊದಲನೇ ಬೀಟಿನಲ್ಲಿ 4 ಆಯ್ಕೆದಲ್ಲಿರುವ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯೋದು ನೋಡ್ರಿ. ಪ್ರಶ್ನೆ 1, ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಎ ಗುಣಸಂಧಿ, ಬಿ ಚಸ್ತ್ವ ಸಂಧಿ, ಸಿ ಅನುನಾಸಿಕ ಸಂಧಿ, ಡಿ ವೃದ್ಧಿ ಸಂಧಿ. ಪ್ರಶ್ನೆ 2, ಕರ್ಮಧಾರಯ ಸಮಾಸಕ್ಕೆ ಉದಾಹರಣೆಯಾದ ಪದವಿದು. ಎ ಬೆಳಗೊಡೆ, ಬಿ ತಲೆನೋವು, ಸಿ ಕಾಲ್ಬಳೆ, ಡಿ ಬೆಟ್ಟದಾವರೆ. ಪ್ರಶ್ನೆ 3, ಪಂಚಮಿ ವಿಭಕ್ತಿಯ ಕಾರಕಾರ್ಥವಿದು. ಎ ಕರ್ತಾರ್ಥರ್, ಬಿ ಕರ್ಮಾರ್ಥರ್, ಸಿ ಅಪಾದಾನ, ಡಿ ಸಂಪ್ರದಾನ. ಪ್ರಶ್ನೆ 4, ಸಾಕು ಪದವು ಈ ಅವ್ಯಯಕ್ಕೆ ಸೇರಿದೆ. ಎ ಕಿರ್ಯಾರ್ಥ ಕಾವ್ಯ, ಬಿ ಅವಧಾರಣಾರ್ಥಕ ಕಾವ್ಯ, ಸಿ ಸಮಾನಾರ್ಥಕ ಕಾವ್ಯ, ಡಿ ಭಾವಸೂಚಕ ಕಾವ್ಯ. ಪ್ರಶ್ನೆ 5, ಪುಸ್ತಕ ಪದದ ತದ್ಭವ ರೂಪ. ಎ ಗಿಸ್ತಕ, ಬಿ ಹೊತ್ತಗೆ, ಸಿ ಪುಸ್ತಕ್, ಡಿ ವಸ್ತಿಗೆ. ಪ್ರಶ್ನೆ 6, ಇವುಗಳಲ್ಲಿ ತದ್ಧಿತಾಂತ ಭಾವನಾಮಕ್ಕೆ ಉದಾಹರಣೆಯಾದ ಪದ. ಎ ಮನೆತನಕ, ಬಿ ಚಂದ್ರನೋಲ್, ಸಿ ಬಾಗಿಲೋಳ್, ಡಿ ಜಾಣತನ. ಇದು ನಿಮ್ಮ ಮೊದಲನೆಯ ಬೀಟಿನ ಪ್ರಶ್ನೆಗಳಿವೆ ನೋಡ್ರಿ. ಈಗ ನಾವು ಎರಡನೇ ಬೀಟ್ ನೋಡೋಣ. ಪ್ರಶ್ನೆ 7, ಮಾಡಲಿ ವಿದ್ಯಾರ್ಥಕ ಮಾಡನು ಬಿಟ್ಟ ಸ್ಥಳ. ಪ್ರಶ್ನೆ 8, ಅಲ್ಪ ಪ್ರಾಣಾಕ್ಷರಗಳು. 10, ಅನುನಾಸಿಕಾಕ್ಷರಗಳು ಬಿಟ್ಟ ಸ್ಥಳ. ಪ್ರಶ್ನೆ 9, ಭಾನು ಆಕಾಶ ಮನ್ವಂತರ ಬಿಟ್ಟ ಸ್ಥಳ. ಪ್ರಶ್ನೆ 10, ಕಾಳುವಾರೆ ಕಳುಹಿಸಿದ್ದಾರೆ ಸಕ್ಕರಿ ಬಿಟ್ಟ ಸ್ಥಳ. ಇದು ನಿಮ್ಮದು ಎರಡನೇ ಬೀಟಿನ ಪ್ರಶ್ನೆಗಳು ನೋಡ್ರಿ. ನೆಕ್ಸ್ಟ್ ಬೀಟ್ ಮೂರನೇ ಬೀಟ್ನಲ್ಲಿ ಒಂದು ವಾಕ್ಯದ ಪ್ರಶ್ನೆ ಉತ್ತರ ನೋಡೋಣ. ಪ್ರಶ್ನೆ 11, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು? ಪ್ರಶ್ನೆ 12, ಏಷ್ಯಾ ಖಂಡದಲ್ಲಿಯೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದು? ಪ್ರಶ್ನೆ 13, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನು ಸಂಗ್ರಹಿಸಿದಳು? ಪ್ರಶ್ನೆ 14, ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿಯಿಲ್ಲ ಎಂದು ಹೇಳಲು ಕಾರಣವೇನು? ಪ್ರಶ್ನೆ 15, ಹೂಸೂರು ಎಂಬುದು ಯಾವುದನ್ನು ಕಂಡು ಪ್ರೇರಿತವಾದ ಕವನವಾಗಿದೆ? ಪ್ರಶ್ನೆ 16, ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ಪ್ರಶ್ನೆ 17, ಅಕ್ಕ ಮಹಾದೇವಿಯ ವಚನಗಳ ಅಂಕಿತನಾಮವೇನು? ನೋಡ್ರಿ ಹುಡುಗರೇ, ಇದು ನಿಮ್ಮದು ಎರಡನೇ ಮೂರನೇ ಬೀಟಿನ ಪ್ರಶ್ನೆಗಳು, ಒಂದು ವಾಕ್ಯದ ಪ್ರಶ್ನೆಗಳು. ಇವಾಗ ನಾವು ಬೀಟ್ ನಂಬರ್ 4, 3 4 ವಾಕ್ಯದ ಪ್ರಶ್ನೋತ್ತರವನ್ನು ನೋಡೋಣ. ಪ್ರಶ್ನೆ 18, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ಪ್ರಶ್ನೆ 19, ಹಣಕಾಸು ನೀತಿಯಲ್ಲಿ ವಿಶ್ವೇಶ್ವರಯ್ಯ ಅವರು ಮಾಡಿದ ಮಾರ್ಪಾಡುಗಳ ಬಗ್ಗೆ ಬರೆಯಿರಿ. ಪ್ರಶ್ನೆ 20, ವೂಲ್ವರ್ತ್ ಅಂಗಡಿಯಲ್ಲಿ ಸಿಗುವ ವಸ್ತುಗಳನ್ನು ಪಟ್ಟಿ ಮಾಡಿ ಬರೆಯಿರಿ. ಪ್ರಶ್ನೆ 21, ಟೋಪಿಗೆಯ ವಿಶೇಷತೆಯನ್ನು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ಪ್ರಶ್ನೆ 22, ಹೊಸ ಭರವಸೆಗಳನ್ನು ಮೂಡಿಸಿ ಯಾವುದರ ನಡುವೆ ಸೇತುವೆಯಾಗಬೇಕಿದೆ? ಪ್ರಶ್ನೆ 23, ಕವಿಯಾತ್ಮವು ಹಸುರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳನ್ನು ತಿಳಿಸಿ. ಪ್ರಶ್ನೆ 24, ವಸಂತ ಮುಖತೋರಲಿಲ್ಲ ಕವನದಲ್ಲಿ ಪುಟ್ಟಿಯ ಸ್ಥಿತಿಗತಿಗಳನ್ನು ಹೇಗೆ ಚಿತ್ರಿಸಲಾಗಿದೆ ವಿವರಿಸಿರಿ. ಪ್ರಶ್ನೆ 25, ಭಗತ್ ಸಿಂಗ್ ಜಾಲಿಯನ್ ವಾಲಾಬಾಗ್ ಮರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಪ್ರಶ್ನೆ 26, ಎಂಡ್ ಟು the slaughters ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರಿತು? ಪ್ರಶ್ನೆ 27, ಪೈರಿಗಳು ಹಠಾತ್ತನೆ ಪ್ರಾಸಬಿಟ್ಟು ಬರೆಯಲು ಪ್ರಾರಂಭಿಸಿದ ಸಂದರ್ಭವನ್ನು ಕುರಿತು ಬರೆಯಿರಿ. ನೋಡ್ರಿ ವಿದ್ಯಾರ್ಥಿಗಳೇ, ಇದು ನಿಮ್ಮದು 3-4 ಅಂಕದ ಪ್ರಶ್ನೆಗಳು. ಈಗ ನಾವು ನೆಕ್ಸ್ಟ್ ಬೀಟ್ ಏನದ, ಕವಿ ಪರಿಚಯ ನೋಡೋಣ.
ಪ್ರಶ್ನೆ 28, ಪುತಿನ ಅವರ ಕವಿ ಪರಿಚಯ ಬರಿಬೇಕು. ಪ್ರಶ್ನೆ 29, JS Shivarudrappa ಈ ಎರಡು ಕವಿಯ ಬಗ್ಗೆ ಕವಿ ಪರಿಚಯ ಬರೆಯಬೇಕು ನೋಡ್ರಿ. ನೆಕ್ಸ್ಟ್ ಬೀಟ್ ಯಾವ್ದದ ಅಂದ್ರೆ ಪದ್ಯಕ್ಕೆ ಪ್ರಾಸ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯೋದು ನೋಡ್ರಿ. ಪ್ರಶ್ನೆ 30, ಇದು ಚಕ್ರೋಹ್ಯಮಿಯುಹುಮ ನೋಡೆ ಒಂದಂಡಂ ಪಾರ್ಥನಂ ತಾತನಂ ಗೇಮ್ ನೋಡ್ರಿ. ನೆಕ್ಸ್ಟ್ ಬೀಟ್ ಯಾವ್ದದ ನಿಮ್ದು? ಅಲಂಕಾರ ಹಾಕಿ ಹೆಸರನ್ನು ಬರೆಸಿ ಮತ್ತ ಲಕ್ಷಣ ಬರಿಬೇಕು ನೋಡ್ರಿ. ಪ್ರಶ್ನೆ 31, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇದರ ಅಲಂಕಾರ ಬರಿಬೇಕು ನೋಡ್ರಿ. ಇದು ಆದ ಬಳಿಕ ನೆಕ್ಸ್ಟ್ ಗಾದೆ ಮಾತುಗಳನ್ನು ವಿಸ್ತರಿಸ್ಬೇಕು ನೋಡ್ರಿ. ಪ್ರಶ್ನೆ 32, ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅಥವಾ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಈ ಎರಡು ಗಾದೆ ಮಾತುಗಳಲ್ಲಿ ಯಾವುದಾದರೂ ಒಂದಕ್ಕೆ ಮಾತ್ರ ಉತ್ತರಿಸಬೇಕು ನೋಡ್ರಿ. ನೆಕ್ಸ್ಟ್ ಬೀಟ್ ಯಾವ್ದದ ಅಂದ್ರೆ ಸಂದರ್ಭ ಸಹಿತ ಸ್ವರಾಸವನ್ನು ಬರೆಯೋದು. ಪ್ರಶ್ನೆ 33, ವಿದ್ಯಾರ್ಥಿಗಳೇ, ನಿಮಗೆ ಸಂದರ್ಭಗಳು ಯಾವ ರೀತಿ ಬರಿಬೇಕಂತ ಗೊತ್ತಾಗ್ತಾ ಇಲ್ಲ ಅಂದರೆ ನಾನು ಇನ್ನೊಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ನೀವು ನೋಡಬಹುದು. ಈಗ ಪ್ರಶ್ನೆ 33, ನಿನಗೊಂದು ಗುಡಿಮನೆ ಕಟ್ತಾ ಇದ್ದೀವಿ ತಾಯಿ. ಪ್ರಶ್ನೆ 34, ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿ ತಾನೆ. ಪ್ರಶ್ನೆ 35, ಕಣ್ಣ ನೀರಂ ತಿವಿ ನೇಲನಂ ಬರೆಯುತ್ತೀರಿ. ಪ್ರಶ್ನೆ 36, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ. ಪ್ರಶ್ನೆ 37, ಸಮರದೋಳೆನ ಗಜ್ಜ ಪೇಟಿ ಮಾವುದು ಕಚ್ಚಂ. ಪ್ರಶ್ನೆ 38, ಒಡವೆಯನಾರ್ತಿಗಿತ್ತ ನವನೀತಳವಂ ಗುರುಗಿತ್ತೆನ್ನನ್. ಇದು ನಿಮ್ಮ ಸಂದರ್ಭಗಳಿವೆ ನೋಡ್ರಿ, ಸಂದರ್ಭದ ಪ್ರಶ್ನೆಗಳು. ನೆಕ್ಸ್ಟ್ ಬೀಟ್ ನೋಡ್ರಿ, ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಪ್ರಶ್ನೆ 39, ಕೊರಳ ಸೆರೆ ಹಿಗ್ಗಿದವು ದೃಗ್ಜಲ ಬಿಟ್ಟ ಸ್ಥಳ. ನೆರುಹಿ ಕೊಂದನು ಹಲವು ಮಾತನೆಂದು ಚಿಂತಿಸಿದ. ಇದು ಮೊದಲನೇ ನಿಮ್ದು ಬಿಟ್ಟ ಸ್ಥಳ ಅದ. ಇದು ಕರೆ ಉತ್ತರ ಬರಿಬೋದು ಅಥವಾ ಇನ್ನೊಂದದ. ಆ ಎರಡರಲ್ಲಿ ಒಂದು ಪದ್ಯವನ್ನು ಪೂರ್ಣಗೊಳಿಸಬೇಕು ನೋಡ್ರಿ.
ಗೌತಣವಾಯುತ್ತ ನಾಳಿನ ಬಿಟ್ಟ ಸ್ಥಳ ವೀರರೈವರ ನೋಯಿಸೇನು ರಾಜೀವ ಸಖ ನಾಣೆ. ಇದು ನಿಮ್ಮ ಪದ್ಯ ಅದ ನೋಡ್ರಿ, ಪದ್ಯ ಭಾಗ. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಪದ್ಯವನ್ನು ಓದಿಕೊಂಡು ಅರ್ಥೈಸಿಕೊಂಡು ಅಡಕವಾಗಿರುವ ಮೌಲ್ಯವನ್ನಾಧಾರಿತ ಸಾರಾಂಶವನ್ನು ಬರಿಬೇಕು ನೋಡ್ರಿ. ಪ್ರಶ್ನೆ 40. ಕಡಲಿ ಕೋರೆ ಕಂಠ ಕಬ್ಬಿಣ ಮೊಸರು ಬೆಣ್ಣೆ ಹಾಲ ಉಪ್ಪು ಎಣ್ಣೆ ಅರಿಶಿಣ ಜೀರಗಿ ಅಕ್ಕಿ ಸಕ್ಕರೆ ಬೆಲ್ಲ ಗಂಗಳ ಚೇರಗಿ ಮಂಗಳ ಸೂತ್ರ ಹೋದವು ಬೀಸುಕಲ್ಲ ಹಾಳಾಗಿ ಹೋಯಿತು ಅತು ವರ್ಣಿಸಿ ಹಾಳಲಿ ನಾನೆಷ್ಟ. ನೋಡ್ರಿ, ಈ ಪದ್ಯದ ಸಾರಾಂಶ ಬರಿಬೇಕು. ನೆಕ್ಸ್ಟ್ ಬೀಡ್ನಲ್ಲಿ 8-10 ವಾಕ್ಯದ ಪ್ರಶ್ನೆ ಉತ್ತರ ಬರಿಬೇಕು ನೋಡ್ರಿ. ಪ್ರಶ್ನೆ 41. ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನು ವಿವರಿಸಿ ಅಥವಾ ಶಾನುಭೋಗರನ್ನು ರಕ್ಷಿಸಿದ್ದುದು ಖಿದ್ರಿ ಪುಸ್ತಕವೇ ಹುಲಿಯ ಧರ್ಮವೇ ಸಮರ್ಥನೊಂದಿಗೆ ವಿವರಿಸಿ. ನೋಡ್ರಿ, ಈ ಎರಡು ಪ್ರಶ್ನೆದಲ್ಲಿ ಒಂದಕ್ಕೆ ಮಾತ್ರ ಉತ್ತರ ಬರಿಬೇಕು. ಪ್ರಶ್ನೆ 42. ಅವನು ತನ್ನ ವೀರತನ ಪ್ರದರ್ಶಿಸಿದ ಬಗೆಯನ್ನು ವಿವರಿಸಿ ಅಥವಾ ಲವನ ನಡವಳಿಕೆ ಮೆಚ್ಚುಗೆಯಾಯಿತೆ ಏಕೆ? ಈ ಎರಡು ಪ್ರಶ್ನೆಗಳಲ್ಲಿ ಒಂದಕ್ಕೆ ಮಾತ್ರ ಉತ್ತರ ಬರಿಬೇಕು. ನಿಮಗೆ ಒಟ್ಟಿನ 4 ಪ್ರಶ್ನೆಗಳು ಕೊಟ್ಟಿದ್ದಾರೆ, ಅದರಲ್ಲಿ 2 ಪ್ರಶ್ನೆಗೆ ಮಾತ್ರ ನೀವು ಉತ್ತರ ಬರಿಬೇಕು. ನೆಕ್ಸ್ಟ್ ಬೀಟ್ ಏನದ ಅಂದ್ರೆ ಗದ್ಯ ಭಾಗವನ್ನು ಓದಿಕೊಂಡು ಉತ್ತರ ಬರಿಬೇಕು ನೋಡ್ರಿ. ಪ್ರಶ್ನೆ 43. ಮಹಾತ್ಮ ಬಸವಣ್ಣನವರು ಕಟ್ಟ ಬಯಸಿದ್ದು ಸರ್ವ ಶೋಷಣೆಗಳಿಂದಲೂ ಮುಕ್ತವಾದ ಸ್ವತಂತ್ರ ಸಮಾನತೆ ಸೌಹಾರ್ದಗಳ ಅಡಿಗಲ್ಲಿನ ಮೇಲೆ ನಿಂತ ಸರ್ವೋದಯ ನಿಷ್ಠವಾದ ಒಂದು ಆದರ್ಶ ಸಮಾಜವನ್ನು ಅವರು ಕಲ್ಪಿಸಿಕೊಂಡು ಕಟ್ಟಬಯಸಿದ ನೂತನ ಸಮಾಜದ ಒಂದು ಮುಖ್ಯಾಧಾರವೆಂದರೆ ಕಾಯಕ ತತ್ವ. ಕಾಯಕಕ್ಕೆ ಬಸವಣ್ಣನವರಿತ್ತ ಪ್ರಾಧಾನ್ಯ ಅತ್ಯಂತ ಗಮನಾರ್ಹವಾದದ್ದು. ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯು ಏನಾದರೊಂದು ದೈಹಿಕವಾದ ಕೆಲಸ ಮಾಡಬೇಕು, ಅದರಿಂದಲೇ ಜೀವನ ನಡೆಸಬೇಕು ಎಂಬುದು ಈ ಕಾಯಕ ತತ್ವದ ಒಂದು ಮುಖ್ಯವಾದರೆ, ಯಾವ ಕೆಲಸವೂ ಕೀಳಲ್ಲ, ಪ್ರತಿಯೊಂದು ಕೆಲಸವೂ ಪವಿತ್ರ ಎನ್ನುವುದು ಇನ್ನೊಂದು ಮುಖ್ಯ. ಅನೇಕ ತತ್ವದ ಒಂದು ಮುಖ್ಯವಾದರೆ ಯಾವ ಕೆಲಸವೂ ಕೀಳಲ್ಲ, ಪ್ರತಿಯೊಂದು ಕೆಲಸವೂ ಪವಿತ್ರ ಎನ್ನುವುದು ಇನ್ನೊಂದು ಮುಖ್ಯ. ಅನೇಕ ಸಾಮಾಜಿಕ, ಆರ್ಥಿಕ ಸಮಸ್ಯೆಗಳಿಗೆ ರಾಮಬಾಣವಾಗಬಲ್ಲದು ಈ ಕಾಯಕ ತತ್ವ. ಸಮಾಜದ ಅಸಮತೆ, ದಾರಿದ್ರ್ಯಗಳನ್ನು ನಿವಾರಿಸುವ ಏಕೈಕ ಮಂತ್ರವಾಗಿದೆ. ಬಸವಣ್ಣನವರು ಸಂಸಾರದಲ್ಲಿ ಇದ್ದುಕೊಂಡೇ ಪರಮಾರ್ಥವನ್ನು ಸಾಧಿಸುವ ಕಲೆಯನ್ನು ಅವರು ಉಪದೇಶಿಸಿದ್ದಾರೆ. ಅಂತರಂಗ ಬಹಿರಂಗಗಳ ಸಾಮರಸ್ಯವನ್ನು ಅವರು ವಿಶೇಷವಾಗಿ ಒತ್ತಿ ಹೇಳಿದ್ದಾರೆ. ಒಳ್ಳೆಯ ಆಲೋಚನೆ, ಆಲೋಚನೆಗೆ ತಕ್ಕ ನುಡಿ, ನುಡಿಗೆ ತಕ್ಕ ನಡೆ ಇವುಗಳನ್ನು ಬೋಧಿಸಿದ್ದಾರೆ. ನುಡಿಗೆ ತಕ್ಕ ನಡೆಯ ಕಂಡರೆ ಕೂಡಲಸಂಗಮ ದೇವ ತನ್ನೊಳಗಿರ್ಪನಯ್ಯ ಎಂಬುದು ಅವರ ಆಶ್ವಾಸನೆ. ಅಂತರಂಗದ ಅರಿವು, ಬಹಿರಂಗದ ಕ್ರಿಯೆ ಎರಡಕ್ಕೂ ಅವರು ಸಮಾನ ಪುರಸ್ಕಾರ ನೀಡಿದ್ದಾರೆ. ಇದು ನಿಮ್ದು ಪ್ಯಾಸೇಜ್ ಅದ ನೋಡ್ರಿ, ಪ್ಯಾಸೇಜ್ ರೈಟ್ ಪ್ಯಾಸೇಜ್ ಅದ. ಇದರಲ್ಲಿ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಅ, ಕಾಯಕತ್ವದ ಎರಡು ಮುಖ್ಯಗಳಾವುವು? ಪ್ರಶ್ನೆ ಆ, ಅಂತರಂಗ ಬಹಿರಂಗಗಳ ಸಾಮರಸ್ಯದ ಕುರಿತು ಬಸವಣ್ಣನವರ ಬೋಧನೆಗಳೇನು? ಇವು ಎರಡು ಪ್ರಶ್ನೆಗೆ ಉತ್ತರ ನಿಮ್ಮ ಪ್ಯಾಸೇಜ್ ನಲ್ಲಿಂದ ಹುಡುಕಿ ಬರೆಯಬೇಕು. ನೆಕ್ಸ್ಟ್ ಬೀಟ್ ಏನದ ಅಂದರೆ, ನಿಮಗೆ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಒಂದಕ್ಕೆ ಮಾತ್ರ ನೀವು ಪತ್ರ ಬರಿಬೇಕು. ಪ್ರಶ್ನೆ 44, ನಿಮ್ಮನ್ನು ಬೆಂಗಳೂರಿನ ಸರ್ಕಾರಿ ಪ್ರೌಢಶಾಲೆಯ ಶ್ರೀನಿಧಿ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆಯುವ ಶಾಲಾ ವಾರ್ಷಿಕೋತ್ಸವಕ್ಕೆ ಆಹ್ವಾನಿಸಿ ಬೆಂಗಳೂರಿನ ಜಯನಗರದಲ್ಲಿ ವಾಸವಾಗಿರುವ ಉಷಾದೇವಿ ಎಂಬ ತಾಯಿಗೆ ಪತ್ರ ಬರೆಯಿರಿ. ಅಥವಾ ನಿಮ್ಮನ್ನು ಮೂಡಿಗೆರೆಯ ಗೌತಮ ಪ್ರೌಢಶಾಲೆಯ ತನ್ಮಯ ಎಂದು ಭಾವಿಸಿಕೊಂಡು ನಿಮ್ಮ ಗ್ರಾಮದಲ್ಲಿ ಸಾರ್ವಜನಿಕ ಗ್ರಂಥಾಲಯವನ್ನು ಸ್ಥಾಪಿಸುವಂತೆ ಕೋರಿ ನಿಮ್ಮ ಕ್ಷೇತ್ರದ ಶಾಸಕರಿಗೆ ಮನವಿ ಪತ್ರವನ್ನು ಬರೆಯಿರಿ. ನೋಡ್ರಿ, ಇವು ಎರಡಕ್ಕಲಿಂತ ಒಂದಕ್ಕ ಏನು ಬರಿಬೇಕು? ಪತ್ರವನ್ನು ಬರಿಬೇಕು. ನೆಕ್ಸ್ಟ್ ಬೀಟ್ ಏನದ ಅಂದರೆ ಎಸ್ಸೆ ರೈಟಿಂಗ್. ಎಸ್ಸೆ ರೈಟಿಂಗ್ ಅಂದರೆ ಪ್ರಬಂಧ ಬರಿಬೇಕು ನೋಡ್ರಿ.
ಪ್ರಶ್ನೆ 45, ಭ್ರಷ್ಟಾಚಾರ ನಿಗ್ರಹಿಸುವಲ್ಲಿ ಲೋಕಾಯುಕ್ತ ಸಂಸ್ಥೆಯ ಪಾತ್ರ ಅಥವಾ ಶಾಲಾ ಸಂಸತ್ತಿನ ಮಹತ್ವ. ನೋಡ್ರಿ, ಇವೆರಡರಲ್ಲಿ ಒಂದಕ್ಕೆ ನೀವು ಉತ್ತರವನ್ನು ಬರಿಬೇಕು. ವಿದ್ಯಾರ್ಥಿಗಳೇ, ಇದು ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆ 3ರ ಎಲ್ಲ ಪ್ರಶ್ನೆಗಳನ್ನು ನಾವು ಇವತ್ತು ನೋಡಿದ್ದೇವೆ. ಇದರಿಂದ ನಿಮಗೆ ಏನಾದರೂ ಹೆಲ್ಪ್ ಆಗಿರಬಹುದು ಅಂತ ಅಂದುಕೊಂಡಿದ್ದೇನೆ. ಧನ್ಯವಾದಗಳು.